ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome to our new channel Kani vlogs Kannada. ಇದು ಗುರುವಾರದ ವ್ಲಾಗು, ಅಂದರೆ ಹಬ್ಬದ ಹಿಂದಿನ ದಿನದ ವ್ಲಾಗು. ಇದೇ ವ್ಲಾಗಲ್ಲಿ ಹಬ್ಬದ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಎರಡು ದಿನದ್ದು ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಗುರುವಾರ ದಿನ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಈಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ. ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಹಿಡ್ದಾಗ ಆಲ್ರೆಡಿ ಹನ್ನೆರಡು ಗಂಟೆ ಆಗೋಗಿತ್ತು. ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿ ಹಣ್ಣು ಹೂವು ಎಲ್ಲ ತೊಗೊಂಡು ಬಂದ್ವಿ. ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿಟ್ಟು ಪಾಪುನ ಮಲಗಿಸಿ ಅಡುಗೆ ಮಾಡಿ ಈಗ ದೇವ್ರ ಮನೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಪಾಪುನ ಮಲ್ಕೊಂಡ್ಮೇಲೆ ನಾನು ಈ ಕೆಲಸ ಎಲ್ಲ ಮಾಡ್ಕೊಳಕ್ಕಾಗೋದು. ಅವಳು ಎಚ್ಚರ ಇದ್ದರೆ ನಾನು ಇದನ್ನೆಲ್ಲ ಮಾಡೋದಕ್ಕಾಗಲ್ಲ ಅಂತ ಅವಳು ಹೇಳಿ ಅವಳನ್ನು ಮಲಗಿಸ್ಬಿಟ್ಟು ಆನಂತರ ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಮನೆ ಕೆಲಸ ಹಿಡ್ಕೊಂಡೆ. ಇದನ್ನೆಲ್ಲ ಬುಧವಾರ ದಿನವೇ ಮಾಡ್ಕೊಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ಬುಧವಾರ ದಿನವೂ ಆಗಲಿಲ್ಲ. ಪಾಪು ಎಚ್ಚರ ಇದ್ಲು, ಅವಳು ನನ್ನ ಕೆಲಸ ಮಾಡೋದಕ್ಕೆ ಕೈಯೇ ಬಿಡಲಿಲ್ಲ. ಒನ್ ಆ್ಯಂಡ್ ಹಾಫ್ ಇಯರ್ ಪಾಪು ಇಟ್ಕೊಂಡು ಹಬ್ಬದ ಕೆಲಸಗಳನ್ನೆಲ್ಲ ಮಾಡೋದು ತುಂಬ ನಿಜ ಕಷ್ಟ ಇದೆ. ಏಕೆಂದರೆ ಅವ್ರು ನಮ್ಮ ಕೈಯೇ ಬಿಡೋಲ್ಲ, ಹಿಂದಿಂದನೇ ಓಡಾಡ್ತಿರ್ತಾರೆ. ಆದರೂ ಕೂಡ ಹೇಗಾದರೂ ಮಾಡಿ ಮುಗಿಸ್ಕೊಬೇಕು ಅವಳು ಎದ್ದೋಳಷ್ಟರಲ್ಲಿ ಅಂತ ಹೇಳ್ಬಿಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಬಟ್ ಆದರೂ ಆಗಲೇ ಇಲ್ಲ. ಕೊನೆಗೂ ಬಂದರು ಮೇಡಮ್ ಎದ್ಬಿಟ್ಟು. ಅವರು ಎದ್ದೋ ಮೇಲೆ ನನ್ನ ಕೆಲಸ ಆಗಲ್ಲ ಅಂತೇಳಿ ಕನ್ಫರ್ಮಾಗಿ ಗೊತ್ತಾಗೋಯ್ತು. ಏನಾದರೂ ಮಾಡಲಿ, ಲೇಟಾಗಿ ಹೋಗುತ್ತೆ, ಇಲ್ಲ ಪೂಜೆ ಎಲ್ಲ ಐಟಮ್ ಎಲ್ಲ ಬೆಳಗೋದು ಲೇಟಾಗಿಬಿಡುತ್ತೆ, ಅವಳನ್ನ ಇಟ್ಕೊಂಡೇ ಮಾಡಿಬಿಡೋಣ, ಹೆಂಗೋ ಪಕ್ಕದಲ್ಲಿ ಕೂರಿಸ್ಕೊಂಡು ಬೆಳ್ಕೊಂಬಿಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದೆ. ಆದರೆ ಅದು ಕೂಡ ಫ್ಲಾಪ್ ಆಯಿತು. Because of ಅವಳು ಮುಂದೆ ಬರ್ತಾಯಿದ್ಲು. ಈ ಥರ ರಿಸ್ಕ್ ತೊಗೊಳೋದು ಬೇಡ, ಆಮೇಲೆ ನಾನು ಆ ಕಡೆ ಈ ಕಡೆ ಹೋದಾಗ ಅವಳು ಮುಂದೆ ಬಂದುಬಿಟ್ರೆ ಕಷ್ಟ, ಈ ರಿಸ್ಕೇ ಬೇಡ ಅಂತ ಹೇಳಿ ಕಿರು ಹೇಗಿದ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾಯಿದ್ರು.
ಆನೆ ಮಾಡಿಲ್ಲ ಈಗ ಆನೆ ಬಾಯ್. ಹ್ಞೂ ಬಾಯ್ ಬಾಯ್ ಬಾಯ್.
ಈ ರೀತಿ ಅವಳು ಶೋರೂಮ್ ಕಳಿಸ್ಕೊಟ್ಬಿಟ್ಟೆ ಅವ್ರ ಜೊತೇಲಿ. ಹೇಗಿದ್ರು ಮಧ್ಯಾಹ್ನ ಊಟಕ್ಕೆ ಬಂದಾಗ ಅವಳನ್ನು ಅವ್ರ ಜೊತೆಲೇ ಕಳಿಸ್ಕೊಟ್ಟೆ. ಈಗ ನಾನು ಆರಾಮಾಗಿ ಕೆಲಸ ಎಲ್ಲ ಮುಗಿಸ್ಕೊಬೋದು. ಹೇಗಿದ್ರು ಶೋರೂಮಲ್ಲಿ ಕಿರು ನೋಡ್ಕೊತಾರೆ, ನಾನೇನು ವರಿ ಮಾಡೋ ಹಂಗಿಲ್ಲ, ನನಗಿಂತ ಚೆನ್ನಾಗಿ ನೋಡ್ಕೊತಾರೆ ಅವರೇ. ನಾನು ಯಾವುದೇ ಟೆನ್ಷನ್ ಇಲ್ಲದೆ ಇಲ್ಲೆಲ್ಲ ಕೆಲಸನೂ ಮುಗಿಸ್ಕೊಬೋದು ಹಬ್ಬದ ಅಂತ ಹೇಳಿ ಕಳಿಸ್ಕೊಟ್ಬಿಟ್ಟೆ. ಅವಳಿಗೂ ಖುಷಿ, ಶೋ ಎಲ್ಲ ಹೊರಗಡೆ ಹೋಗೋದಕ್ಕೆ ಅಂತಂದರೆ ತುಂಬ ಖುಷಿ, ಅದರಲ್ಲೂ ಶೋರೂಮ್ಗೆ ಹೋಗೋದಕ್ಕಂತೂ ತುಂಬ ಖುಷಿ ಪಟ್ಕೋಗ್ತಾಳೆ. ಅವಳು ಹೋದ್ಮೇಲೆ ಕೆಲಸ ಎಲ್ಲನೂ ಸ್ಟಾರ್ಟ್ ಮಾಡಿದೆ. ನಾನು ಬೇಗನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. Because of ನಾನು ಸ್ವಲ್ಪ ಟೌನ್ಗೆ ಹೋಗಬೇಕಾಗಿತ್ತು. ಇನ್ನು ಅಭಿಷೇಕಕ್ಕೆ ಮೊಸರು, ಹಾಲು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ತರಬೇಕಾಗಿತ್ತು. ಮತ್ತು ಡೆಕೋರೇಷನ್ಗೆ ಅಂತ ಹೇಳಿ ಸ್ವಲ್ಪ ಐಟಮ್ಸ್ಗಳೆಲ್ಲ ಬೇಕಿತ್ತು. ಅದಕ್ಕೆ ನಾನು ಟೌನ್ಗೆ ಹೋಗಿದ್ದು ಬರೋಣ ಅಂತ ಹೇಳಿ ಬೇಗನೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬೇಗ ಬೇಗ ಮಾಡ್ತಾಯಿದ್ದೆ. ಆದರೂ ಕೈ ಕಾಲೇ ಆಡ್ತಾ ಇರಲಿಲ್ಲ ಟೆನ್ಷನ್ಗೆ. ಹೇಗಾದರೂ ಮಾಡಿ ಬೇಗನೆ ಮುಗಿಸ್ದೆ. ನಾನು ಕೂಡ ಒಂದು ಸಿಕ್ಸ್ ಓ ಕ್ಲಾಕೇ ಆಗೋಯ್ತು. ನಾನೆಲ್ಲ ದೇವ್ರ ಸಾಮಾನೆಲ್ಲನೂ ತೊಳೆದು ಮತ್ತು ಬೆಳ್ಳಿ ಐಟಮ್ಸ್ ಎಲ್ಲನೂ ತೊಳಿಬೇಕಿತ್ತು.
ಪೂಜೆಗೆ ಬೇಕಾಗಿದ್ದ ಹಿತ್ತಾಳೆ ಐಟಮ್ಸ್ಗಳೆಲ್ಲನೂ ಕೂಡ ತೊಳಿಬೇಕಾಗಿತ್ತು. ಈಗ ದೇವ್ರ ಮನೆ ಮುಗಿಸ್ಕೊಂಡ್ರೆ, ಪೂಜಾ ಐಟಮ್ಸ್ಗಳನ್ನ ಮುಗಿಸ್ಕೊಂಡ್ರೆ ನನಗೆ ನೆಕ್ಸ್ಟ್ ಡೆಕೋರೇಷನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದ್ದು. ಗುರುವಾರ ಬುಧವಾರ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ರೆ ನನಗೆ ಈ ಟೆನ್ಷನ್ ಇರ್ತಿರ್ಲಿಲ್ಲ. ಬಟ್ ಆದರೆ ಬುಧವಾರ ದಿನ ಆಗಲೇ ಇಲ್ಲ. ಅದಕ್ಕೆ ಈಗ ಎಲ್ಲ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಏನೇ ಮಾಡಿದ್ರು ಟೂ ಅವರ್ಸ್ ಬೇಕೇ ಬೇಕಾಗುತ್ತೆ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ, ಎಲ್ಲನೂ ಒರೆಸಿ, ಫೋಟೋ ಎಲ್ಲ ಒರೆಸಿ, ಕುಂಕುಮ ಇಟ್ಟು ಎಲ್ಲ ಮಾಡೋದಕ್ಕೆ ನಾರ್ಮಲಾಗೇನೆ. ಇನ್ನೂ ಪೂಜಾ ಐಟಮ್ಗಳೆಲ್ಲನೂ ಕೇಳಿದಾಗ ಇನ್ನೂ ಟೈಮ್ ಜಾಸ್ತಿನೇ ತೊಗೊಳುತ್ತಲ್ಲ, ಈಗ ಅದಕ್ಕಾಗಿ ಕುಂಕುಮ ಎಲ್ಲನೂ ಈಗಲೇ ತುಂಬಿಟ್ಬಿಡೋಣ ಅಂತ ಹೇಳಿ ತುಂಬಿಡ್ತಾಯಿದ್ದೀನಿ. ನಾನು ನಾರ್ಮಲಾಗಿ ತ್ರೀ ಸೆಟ್ ಇಟ್ಕೊಂಡಿದ್ದೀನಿ ಕುಂಕುಮದ ಭರಣಿನ. ಒಂದು ಬಾಗ್ಲಿಗೆ ಅರ್ಶಿನ ಕುಂಕುಮ ಇಡೋದಕ್ಕೆ, ಮತ್ತು ಬಂದವ್ರಿಗೆ ಕೊಡೋದಕ್ಕೆ, ಇನ್ನೊಂದು ದೇವ್ರ ಮನೆಗೆ ಅಂತ ಹೇಳ್ಬಿಟ್ಟು. ನಾನು ದೇವ್ರ ಮನೇಲಿ ಇರೋದನ್ನ ಯಾವುದೇ ಕಾರಣಕ್ಕೂ ಬಾಗಿಲಿಗೆ ಆಗಲಿ ಬಂದವ್ರಿಗೆ ಆಗಲಿ ಕೊಡೋದಕ್ಕೆ ಯೂಸ್ ಮಾಡೋದಿಲ್ಲ. ದೇವ್ರ ಮನೆಯಿಂದ ನಾನು ಕುಂಕುಮದ ಭರಣಿನ ಹೊರಗಡೆ ತೆಗೆಯೋದೇ ಇಲ್ಲ. ನಾನು ಬಂದವ್ರು ಕೊಡೋದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಸೆಟ್ಟು ಇಟ್ಕೊಂಡ್ಬಿಟ್ಟಿದ್ದೀನಿ ಆಚೆಗಡೆನೆ. ಅದರಲ್ಲೇ ಹೊರ ಯಾರಾದ್ರು ಬಂದಾಗ ಮನೆಗೆ ಅದರಲ್ಲಿ ಕುಂಕುಮ ಕೊಡ್ತೀನಿ. ಮತ್ತು ಈ ಹಬ್ಬದಲ್ಲಿ ನಾನು ಪ್ರತಿ ಸಲವೂ ಹೊಸ ಅರಿಶಿನ ಕುಂಕುಮನ ತೊಗೊಂಬರ್ತೀನಿ. ಮನೇಲಿ ಏನೆಲ್ಲ ಇರುತ್ತಲ್ಲ ಹಳೆ ಅರಿಶಿನ ಕುಂಕುಮ, ಅದು ಯಾವುದನ್ನು ಕೂಡ ನಾನು ಯೂಸ್ ಮಾಡೋದಿಲ್ಲ. ಅದನ್ನು ಮತ್ತೆ ಪುನಃ ನೀರಿಗೆ ಹಾಕ್ಬಿಡ್ತೀನಿ. ಮನೆಯಲ್ಲಿ ಯೂಸ್ ಮಾಡದೇ ಇರೋವಂಥ ಅರಿಶಿನ ಕುಂಕುಮ ಇದ್ರೂ ಕೂಡ ಅದನ್ನು ಯಾವುದಾದ್ರು ಹೊಳೆಗೆ ಹಾಕ್ಬಿಡ್ತೀನಿ. ಅದನ್ನ ಮತ್ತೆ ನಾನು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಹೊಸ್ದಾಗಿ ಎಲ್ಲನೂ ತೊಗೊಂಬರ್ತೀನಿ. ಅರಿಶಿನ ಕುಂಕುಮ, ಗಂಧ, ಚಂದನ ಏನೇ ಇದ್ದರೂ ಕೂಡ ಅದೆಲ್ಲನೂ ಹೊಸ್ದಾಗಿ ತೊಗೊಂಬರ್ತೀನಿ. ಯಾವುದೂ ಕೂಡ ಇಟ್ಕೊಳ್ಳೋಕೆ ಹೋಗೋದಿಲ್ಲ ಈ ಹಬ್ಬದಲ್ಲಿ. ಈ ರೀತಿಯಾಗಿ ನನ್ನ ದೇವ್ರ ಮನೆ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಇನ್ನು ಬೆಳ್ಳಿ ಐಟಮು ಮತ್ತು ಸಿಲ್ವರ್ದು ಐಟಮ್ ಎಲ್ಲನೂ ಇಳಿಸ್ಕೊಬೇಕು, ಮತ್ತು ತಾಮ್ರದ ಐಟಮ್ ಎಲ್ಲನೂ ಇಳಿಸ್ಕೊಬೇಕಿತ್ತು. ಮೇಲ್ಗಡೆ ಬೆಳಗ್ಗೆನೇ ಇಳಿಸ್ಕೊಬೇಕಿತ್ತು ಅವ್ರ ಕ ಅವ್ರ ಹತ್ರ ಕಿರು ಮತ್ತು ಹೊರಗೇಳಿ, ಆದರೆ ಆಗಲಿಲ್ಲ. ನಾನು ಆಮೇಲೆ ಇಳಿಸ್ಕೊಳ್ಳೋಣ ನಾನೇ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಏನು ತುಂಬ ಟೈಮ್ ಇರುತ್ತಲ್ಲ ಅಂತ ಹೇಳಿ. ಆದರೂ ಎಷ್ಟು ಟೈಮ್ ಹಿಡಿಯುತ್ತೆ ಅಂದರೆ ನಾನು ಪ್ರತಿ ವರ್ಷವೂ ಕೂಡ ನಿದ್ದೆನೇ ಮಾಡೋದಕ್ಕಾಗಲ್ಲ. ನಾನು ರಾತ್ರಿ ಎಲ್ಲನೂ ನನಗೆ ಜಾಗರಣೆ ಆಗೇ ನಾನು ದೇವ್ರ ಪೂಜೆ ಮಾಡ್ತೀನಿ. ಈ ಸಲ ಫೋರ್ ಫೋರ್ ತರ್ಟಿವರೆಗೂ ಟೈಮ್ ಚೆನ್ನಾಗಿತ್ತು, ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಈಗ ಬೆಳ್ಳಿ ಐಟಮ್ನ ತೊಗೊಂಡಿದ್ದೀನಿ ಬೆಳಗೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ಬೆಳ್ಳಿ ಐಟಮ್ನ ಈ ಥರ ಪೇಪರಲ್ಲಿ ವ್ರ್ಯಾಪ್ ಮಾಡಿ ಇಟ್ಕೊತೀನಿ. ಈ ಥರ ಇಟ್ಕೊಳ್ಳೋದ್ರಿಂದಾಗಿ ಬೆಳ್ಳಿ ತುಂಬ ಚೆನ್ನಾಗಿರುತ್ತೆ, ಕಪ್ಪಾಗೋದಿಲ್ಲ. ನೋಡಿ, ಈ ಥರ ನಾನು ಅಮ್ಮನ ಮನೇಲಿ ಇದ್ದಾಗಿಂದನೂ ನಾನು ಅದೇ ಥರನೇ ವ್ರ್ಯಾಪ್ ಮಾಡಿ ಇಡ್ತೀನಿ ಎಲ್ಲ ಬೆಳ್ಳಿ ಐಟಮ್ನೂ. ಅಮ್ಮನ ಮನೇಲಿರೋ ಐಟಮ್ಸ್ಗಳು ಅಷ್ಟೇ, ಈಗ ದೇ ನಾವು ಅಂಗಡಿಯಿಂದ ತಂದಿರೋ ಹಾಗೇ ಇದೆ. ಈ ಥರ ಇಟ್ಟರೆ ಕಪ್ಪಾಗಲ್ಲ ಬೆಳ್ಳಿ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ.
ನಾನು ಈ ಥರನೇ ಪ್ಯಾಕ್ ಮಾಡಿ ಇಟ್ಕೊಳ್ಳೋದು. ವಾಶ್ ಮಾಡೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಬಟ್ ಆದರೂ ಪೂಜೆಗೆ ಅಂತೇಳಿ ವಾಶ್ ಮಾಡಲೇಬೇಕಲ್ಲ, ಅದಕ್ಕೆ ವಾಶ್ ಮಾಡ್ತಿದ್ದೀನಿ. ಮತ್ತು ನಾನು ಬೆಳ್ಳಿ ಐಟಮ್ನೆಲ್ಲನೂ ಕೂಡ ಕೋಲ್ಗೇಟ್ ಪೌಡ್ರಿಂದನೇ ವಾಶ್ ಮಾಡೋ ಅಂಥದ್ದು. ಕೋಲ್ಗೇಟ್ ಪೇಸ್ಟಿಂದ ಪೌಡ್ರಲ್ಲಿ ತುಂಬ ಚೆನ್ನಾಗಿ ನಮಗೆ ರಿಸಲ್ಟ್ ಸಿಗುತ್ತೆ. ಈವನ್ ಸಿಲ್ವರ್ ಅಂಗಡಿನಲ್ಲಿ ಅವರು ಕೂಡ ಹೇಳೋದು, ಸಜೆಸ್ಟ್ ಮಾಡೋದು ನಮಗೆ ಕೋಲ್ಗೇಟ್ ಪೌಡ್ರಿಂದಲೇ ದೇವ್ರ ಸಾಮಾನ ಬೆಳಗ್ಗೆ ಅಂತ ಹೇಳಿಬಿಟ್ಟು. ನಾವು ಈ ಪೀ ಪೀತಾಂಬರಿ ಪೌಡರು, ಸಬೀನಾ ಹಾಕಿ ಬೆಳ್ಳಿ ಐಟಮ್ನ ಬೆಳಗೋದಕ್ಕಿಂತ ಕೋಲ್ಗೇಟ್ ಪೌಡ್ರು ಯೂಸ್ ಮಾಡಿದ್ರೆ ಬೆಳ್ಳಿ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ಮತ್ತು ರಿಸಲ್ಟ್ ತುಂಬ ಚೆನ್ನಾಗಿ ಸಿಗುತ್ತೆ. ನಾನು ಈ ಸಲ ವರಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಪುಟ್ಟದಾಗಿ ಈ ಥರ ಒಂದು ಶಾಪಿಂಗ್ ಮಾಡಿದ್ದೀನಿ. ನಾನು ಎಲ್ಲ ಪ್ರತಿ ವರ್ಷ ಏನಾದರೂ ಒಂದು ತೊಗೊತಿದ್ದೆ ಹಬ್ಬಕ್ಕೆ ಅಂತೇಳಿ. ಈ ಸಲ ನಾನು ಈ ಥರ ಪುಟ್ಟದಾದಂಥ ದೀಪ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ರಾಯರ ಮುಂದೆ ಹಚ್ಚಿಡೋದಕ್ಕೆ ಅಂತ ಹೇಳಿ ತೊಗೊಂಡಿದ್ದು. ರಾಘವೇಂದ್ರ ಸ್ವಾಮಿಗಳ ಮುಂದೆ ಹಚ್ಚಿಡೋದಕ್ಕೆ ಆಲ್ರೆಡಿ ಒಂದು ದೀಪ ಇತ್ತು, ಆದರೆ ಅದು ತುಂಬ ಹೊತ್ತು ಉರಿತಿರ್ಲಿಲ್ಲ, ಬೇಗ ತುಪ್ಪ ಖಾಲಿಯಾಗಿ ಹೋಗ್ತಿತ್ತು. ಅದಕ್ಕೆ ತುಪ್ಪ ದೀಪ ಹಚ್ಚೋದಕ್ಕೆ ಈ ಥರ ಪುಟ್ಟದೊಂದು ಜೊತೆ ಸೆಟ್ನ ಈ ಸಲ ತೊಗೊಂಡು ಬಂದೆ ನಾನು ರಾಯರಿಗೆ ಅಂತ ಹೇಳಿ. ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಅದೇ ಈ ಸಲ ತೊಗೊಂಡ್ಬಂದೆ. ಇದನ್ನು ನಾನು ಗುರುಪೂರ್ಣಿಮಾ ದಿನವೇ ತೊಗೊಂಡು ಬಂದಿದ್ದು. ಮತ್ತು ಪುನಃ ಒಂದು ಪುಟ್ಟ ಪ್ಲೇಟ್ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ದೇವ್ರ ಮನೇಲಿರೋ ದೀಪದ ಕೆಳಗಡೆ ಇಡೋದಕ್ಕೆ ಅಂತ. ನನ್ನ ಹತ್ರ ಆಲ್ರೆಡಿ ಒಂದು ಸೆಟ್ ಅದಕ್ಕೂ ಇದೆ, ಅದೇ ಅದು ದೊಡ್ಡ ಸೈಜ್ ಇದೆ. ಸೊ ಅದರಿಂದಾಗಿ ಚಿಕ್ಕದಿರಲಿ ಅಂತ ಹೇಳ್ಬಿಟ್ಟು ಚಿಕ್ಕದು ತೊಗೊಬಂದೆ. ಆ ದೊಡ್ಡ ಸೈಜ್ನ ನಾನು ಕಾಮಾಕ್ಷಿ ದೀಪದ ಕೆಳಗಡೆ ಮತ್ತು ಪ್ರಸಾದ ಇಡೋದಕ್ಕೊಂದು ಈ ಥರ ಎರಡು ಪ್ಲೇಟು ಯೂಸ್ ಮಾಡ್ಬೋದು, ಅದನ್ನು ನನಗೆ ರೀಯೂಸ್ ಆಗುತ್ತೆ. ಇದು ಬಂದುಬಿಟ್ಟು ಚಿಕ್ಕದಾಗಿರಲಿ ಅಂತ ಹೇಳ್ಬಿಟ್ಟು ಚಿಕ್ಕದೊಂದು ಜೊತೆ ತೊಗೊಂಡೆ ನಾನು. ಇದು ಈ ವರ್ಷದ ಶಾಪಿಂಗಲ್ಲಿ ಇದು ಒಂದು ಕೂಡ ನಂದು. ಮೇಯ್ನಾಗಿ ಇದೆಲ್ಲದಕ್ಕಿಂತಾಗಿ ನಾನು ಈ ವರ್ಷ ತೊಗೊಬೇಕು ಅಂತ ಪ್ಲ್ಯಾನ್ ಮಾಡಿದ್ದಿದ್ದು ಇದನ್ನು. ಇದು ಬಂದುಬಿಟ್ಟು ವರಲಕ್ಷ್ಮಿ ಅಮ್ಮನವ್ರಿಗೆ ಅಂತ ತೊಗೊಂಡಿದ್ದು ನಾನು. ಪ್ರತಿ ವರ್ಷ ನಾನು ಕದ್ಲಾರ್ತಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾರ್ಮಲ್ ತಟ್ಟೆನಲ್ಲಿ ಮಾಡ್ತಿದ್ದೆ. ಅದಕ್ಕೆ ಈ ಸಲ ಬೆಳ್ಳಿ ತಟ್ಟೆ ತೊಗೊಳ್ಳೋಣ ಅಂತೇಳಿ ಪುಟ್ಟದೊಂದು ಪ್ಲೇಟ್ ತೊಗೊಂಡೆ. ನನ್ನ ಹತ್ರ ದೀಪ ಇತ್ತು, ಬಟ್ ಪ್ಲೇಟ್ ಇರಲಿಲ್ಲ, ಸ್ಟೀಲ್ ಪ್ಲೇಟಲ್ಲಿ ಮಾಡ್ತಾಯಿದ್ದೆ. ಅದಕ್ಕೆ ಈ ಸಲ ಸಿಲ್ವರಲ್ಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಇದನ್ನು ತೊಗೊಳಕ್ಕೆ ಹೋದಾಗ ಈ ಪ್ಲೇಟು ಮತ್ತು ದೀಪ ತೊಗೊಂಡೆ. ಇದೆಲ್ಲನೂ ಗುರುಪೂರ್ಣಿಮೆ ದಿನದಿಂದಲೇ ತಂದಿಟ್ಕೊಂಡ್ಬಿಟ್ಟೆ. ಹೇಗಿದ್ದರೂ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡಬೇಕಲ್ಲ ಅಂತ ಹೇಳಿ ತೊಗೊಂಡೆ. ಇದು ಬಜೆಟ್ ನೋಡ್ಕೊಂಡು ಇಷ್ಟು ಪುಟ್ಟದಾಗಿ ನಾನು ಶಾಪಿಂಗ್ ಮುಗಿಸ್ಕೊಂಡೆ. ನಮ್ಮ ಮನೆಯವರಂತೂ ಹೇಳ್ತಿರ್ತಾರೆ ಬೆಳ್ಳಿಗೆಲ್ಲ ಇನ್ವೆಸ್ಟ್ ಮಾಡೋದು ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ನಾನು ಇಷ್ಟು ಸಾಕು ಇಷ್ಟು ಸಾಕು ಅಂತ ನನಗೆ ಹೇಳ್ತಾ ಇರ್ತೀನಿ. ಅದಕ್ಕೆ ಅವರು ಪ್ರತಿ ವರ್ಷ ಇದೇ ಹೇಳ್ತೀಯ, ನನಗೆ ಇಷ್ಟೇ ಸಾಕು ಇಷ್ಟೇ ಸಾಕು ಅಂತ ಹೇಳಿ. ಆದರೆ ಮತ್ತೆ ಏನಾದ್ರು ಇನ್ನೊಂದು ವರ್ಷಕ್ಕೆ ಪ್ಲ್ಯಾನ್ ಮಾಡಿರ್ತೀಯ ಅಂತ ಹೇಳ್ತಿರ್ತಾರೆ. ಆಮೇಲೆ ನೆಕ್ಸ್ಟು ಈ ವರ್ಷ ಇನ್ನೊಂದು ಶಾಪಿಂಗ್ ಏನಪ್ಪ ಅಂದರೆ ಇದೊಂದು ದೀಪ ತೊಗೊಂಡೆ ನಾನು, ಹಿತ್ತಾಳೆದು. ಇದನ್ನು ಫೋರ್ ಮಂತ್ಸ್ ಬ್ಯಾಕೇ ತೆಗೆದಿಟ್ಕೊಂಡೆ, because of ಹಬ್ಬದಲ್ಲಿ ಖರ್ಚು ಜಾಸ್ತಿ ಇರುತ್ತೆ ಅಂತೇಳಿ ಫೋರ್ ಮಂತ್ಸ್ ಬ್ಯಾಕೆಲ್ಲ ಇದನ್ನು ತೆಗೆದು ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೆ ನಾನು ಈ ದೀಪನ.
ನಂದು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಟೌನ್ಗೆ ಹೋಗಿದ್ದು ಬಂದೆ. ಟೌನ್ಗೆ ಹೋಗಿದ್ದು ಬರೋಷ್ಟರಲ್ಲೇ already time seven o'clock ಆಗೋಗಿತ್ತು. ಇನ್ನು ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬೇಳೆ ಸಾಂಬಾರು ಮಾಡಿಬಿಟ್ಟು ಮತ್ತೆ ಪುನಃ ರೈಸ್ ಕೂಗಿಸ್ಬಿಟ್ಟೆ. ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟೆ ಈಗಲೇ ಒಂದೇ ಸಲ. ಆಮೇಲೆ ಮತ್ತೆ ನೋಡ್ಕೊಳ್ಳೋಣ ಅಂದರೆ ಆಮೇಲೆ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಈಗಲೇ ಎಲ್ಲನೂ ಎತ್ತಿಕೊಂಡು ಕ್ಲೀನ್ ಮಾಡಿ ಎಲ್ಲ ಆಗೋಯ್ತು. ಇನ್ನೇನಿದ್ರು ಡೆಕೋರೇಷನ್ ಹಿಡಿಬೇಕು, ಅದೆಷ್ಟೊತ್ತಾಗುತ್ತೋ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನೂ ಕಿರು ಮತ್ತು ವರು ಯಾರೂ ಬಂದಿರಲಿಲ್ಲ ಶೋರೂಮಿಂದ, ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಿದ್ದೆ. ಶೋ ಪ್ಲಾಂಟ್ ಎಲ್ಲನೂ ಕೂಡ ತೊಗೊಂಬಂದಿದ್ದೆ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು. ಇನ್ನು ಊರಿಂದ ಬಾಳೆಕಂದು ಎಲ್ಲನೂ ಕೊಟ್ಟು ಕಳಿಸಿದ್ರು, ಮತ್ತು ಶೋ ಪ್ಲ್ಯಾಂಟ್ ಕೂಡ ಕೊಟ್ಟು ಕಳಿಸಿದ್ರು ಅತ್ತೆ. ಡೆಕೋರೇಷನ್ ಬೇಕಾದ ಐಟಮ್ಸ್ ಕೂಡ ಕೂಡ ಹೋಗಿ ತೊಗೊಂಬಂದೆ ಟೌನಿಂದ. ಇದೆಲ್ಲ ಬೇಕಾಗಿತ್ತು ನನಗೆ, ದಾರ ಎಲ್ಲನೂ ಟೇಪ್ ಎಲ್ಲನೂ ಕೂಡ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಇನ್ನು ಡೆಕೋರೇಷನ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಟೆನ್ ತರ್ಟಿ ಆಗೋಯಿತು. ಕಂಪ್ಲೀಟ್ ಆಗೋಷ್ಟರಲ್ಲಿ ಅದು ಟ್ವೆಲ್ ತರ್ಟಿನೇ ಆಗೋಯಿತು. ಟೂ ಅವರ್ಸ್ ನಮಗೆ ಡೆಕೋರೇಷನ್ನೇ ಹಿಡೀತು. ಇಷ್ಟು ಮಾಡಿದ್ವಿ ಸಿಂಪಲ್ಲಾಗಿ, ನಾವೇ ಮಾಡಿದ್ದು ಈ ಸಲ decoration. Just five hundred rupees ಕಾಸ್ಟಲ್ಲಿ ಮಾಡಿರೋಂಥ ಡೆಕೋರೇಷನ್ ಇದು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಪೂಜೆ ಮಾಡೋಕ್ಕೆ ಇನ್ನು ದೇವ್ರ ಲಕ್ಷ್ಮಿಗೆ ಸೀರೆ ಎಲ್ಲ ಉಡ್ಸಿರ್ಲಿಲ್ಲ, ಅಲಂಕಾರ ಮಾಡಿರಲಿಲ್ಲ. Time already two o'clock ಆಗೋಗಿತ್ತು ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ. ನಾನು ಮನೆ ಒರೆಸಿ ಬಾಗಿಲು ತೊಳೆದು ನಂತರ ಮತ್ತೆ ಪುನಃ ಮನೆ ಒರೆಸ್ದೆ, ಬಾಗಿಲು ತೊಳೆದ್ಬಿಟ್ಟು ಎಲ್ಲ ಮಾಡಿ ಈಗ ಸ್ನಾನ ಮಾಡ್ಕೊಂಬಂದು ಲಕ್ಷ್ಮಿ ಲಕ್ಷ್ಮಿ ಅಲಂಕಾರ ಸ್ಟಾರ್ಟ್ ಮಾಡಿಬಿಡೋಣ, ಲಕ್ಷ್ಮಿಗೆ ಸೀರೆ ಉಡ್ಸ್ಬಿಡೋಣ, ಇನ್ನು ಟೈಮ್ ಆಗೋಗುತ್ತೆ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಮತ್ತು ನಾನು ಕಿರುನು ಕೂಡ ಆಗಲೇ ಎಬ್ಬಿಸ್ಬಿಟ್ಟೆ. ತ್ರೀ ಓ ಕ್ಲಾಕಿಗೆಲ್ಲ ಅವ್ರನ್ನೂ ಕೂಡ ಎಬ್ಬಿಸ್ಬಿಟ್ಟೆ. ಸ್ವಲ್ಪ ದೇವ್ರ ಮನೆಯೆಲ್ಲನೂ ಅವರು ಹೂವು ಎಲ್ಲ ಹಾಕ್ಕೊಟ್ರೆ ನನಗೆ ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಬೇಗನೆ ಟೈಮ್ ಓಡ್ತಾನೆ ಇತ್ತು. ಫೋರ್ ಫೋರ್ ತರ್ಟಿಗೆ ಟೈಮಿಂಗ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಅಷ್ಟರಲ್ಲಿ ದೀಪ ಹಚ್ಬಿಡಬೇಕು ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು ಕಿರುನು ಎಬ್ಬಿಸ್ದೆ. ಅವರು ದೇವ್ರ ಮನೆಗೆ ಹೋಗಿ ಅಲಂಕಾರ ಎಲ್ಲನೂ ಮಾಡಿಕೊಡ್ತಾಯಿದ್ರು ನನಗೆ ದೇವ್ರ ಮನೆಯಲ್ಲಿ. ನಾನು ಈ ಕಡೆ ಲಕ್ಷ್ಮಿಗೆ ಅಲಂಕಾರ ಮಾಡ್ತಾಯಿದ್ದೆ. ಬೇಗನೆ ಲಕ್ಷ್ಮಿ ಅಲಂಕಾರ ಮುಗ್ದೋದ್ರೆ ಆವಾಗ ನಾವು ಪೂಜೆ ಮಾಡೋದಕ್ಕೆ ಈಸಿ ಆಗಿಬಿಡುತ್ತೆ ಅಂತ ಹೇಳಿ. ಆದ್ರೂ ಈ ಸಲ ನಾನು ಪ್ರಸಾದ ನೈವೇದ್ಯ ಏನೂ ಮಾಡೋದಕ್ಕಾಗಲಿಲ್ಲ. ಅದರಿಂದಾಗಿ ಹಾಲಿಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದೆ. ಆ ನಂತರ ನಾನು ಪ್ರಸಾದಕ್ಕೆ ಸಜ್ಜಿಗೆ ಮಾಡಿ ಒಬ್ಬಟ್ಟು ರವೆ ಉಂಡೆ ಎಲ್ಲನೂ ಮತ್ತೆ ಪುನಃ ಮಾಡಿ ಇಟ್ಟು ದೇವ್ರಿಗೆ ಅಡುಗೆ ನಾನು ಆ ನಂತರ ಸ್ಟಾರ್ಟ್ ಮಾಡಿದೆ ನಾನು. ಈ ಸಲ ಏನು ಅಂತ ಅಂದರೆ ಅದು ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಬಂತು, ಪೂಜೆ ಎಲ್ಲ ಚೆನ್ನಾಗಾಯಿತು. ಬಟ್ ಆದರೂ ಒಂದು ಸ್ವಲ್ಪ ಬೇಜಾರಿದೆ, ಯಾಕೆಂದರೆ ಒನ್ ಮಂತಿಂದ ನಾನು ಕಾಯ್ತಾ ಇದ್ದೆ. ಇವತ್ತಿನ ದಿನವೇ ನಾನು ಒಂದು ಶಾರ್ಟ್ ವೀಡಿಯೋ ಹಾಕಬೇಕು, ನನ್ನ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಆದರೆ ಅದಾಗಲೇ ಇಲ್ಲ. ತುಂಬ ಕೆಲಸ ಇತ್ತು, ಅಡುಗೆ ಮಾಡೋದು ಮತ್ತು ಎಲ್ಲನೂ ತುಂಬ ಕೆಲಸಗಳಿತ್ತು, ಅದಾಗಲೇ ಇಲ್ಲ. ಈ ಥರ ಅಲಂಕಾರ ಮಾಡಿದರು ನಮ್ಮ ಮನೆಯಲ್ಲಿ ದೇವ್ರ ಮನೆಗೆ ಕಿರು ಪೂಜೆ ಎಲ್ಲ ದಿಕ್ಕೂ ಹೂವು ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು. ಅವ್ರು ಈ ಕಡೆ ಮಾಡೋಷ್ಟ್ರಲ್ಲಿ ನಾನು ಆ ಕಡೆ ಲಕ್ಷ್ಮಿ ಫುಲ್ಲು ರೆಡಿ ಮಾಡ್ಕೊಂಬಿಟ್ಟೆ. ಆನಂತರ ಫೋರ್ ತರ್ಟಿಗೆ ನಾವು ಪೂಜೆ ಸ್ಟಾರ್ಟ್ ಮಾಡಿದ್ವಿ ನಾವು ಅಂದ್ಕೊಂಡಿದ್ದ ರೀತಿಯಲ್ಲಿ. ನಮ್ಮನೆ ಲಕ್ಷ್ಮಿ ಅಲಂಕಾರನೂ ಕೂಡ ಈ ರೀತಿ ಬಂದಿತ್ತು. ನನಗೆ ಈ ಸಲ ತುಂಬ ಖುಷಿಯಾಯಿತು, ಎಷ್ಟು ಚೆನ್ನಾಗಿ ಲಕ್ಷ್ಮಿ ಅಲಂಕಾರ ಕಾಣಿಸ್ತಿದ್ರು ಅಮ್ಮನವರು ಅಂತ ಅಂದರೆ.
ಅವಾಗವಾಗ ನಾನೇ ಹೋಗಿ ಹೋಗಿ ದೃಷ್ಟಿ ಮಾಡ್ತಾಯಿದ್ದೆ. ಯಾವ ಥರ ಬಂದಿದೆ ನಮ್ಮ ಅಮ್ಮನವರು ಲಕ್ಷ್ಮಿ ಅಲಂಕಾರ ಹೇಗೆ ಕಾಣ್ತಿದೆ ಅಂತ ಹೇಳಿ ನೀವು ಕಮೆಂಟ್ಸ್ ಮಾಡಿ ನನಗೆ ದಯವಿಟ್ಟು. ತುಂಬ ಖುಷಿ ಆಗಿದ್ದು ಇದೇ ವಿಷಯಕ್ಕೆ, ಸ್ವಲ್ಪ ಬೇಜಾರು ಆ ವಿಷಯಕ್ಕಾಯಿತು ಅಷ್ಟೇ. ಇದಾದ ನಂತರ ನಾನು ಅಡುಗೆ ಮಾಡೋದು, ಏಕೆಂದರೆ ಶೋರೂಮ್ ಹುಡುಗರೆಲ್ಲ ಊಟಕ್ಕೆ ಬರ್ತಾಯಿದ್ರು, ಮತ್ತು ಅಮ್ಮ, ಅತ್ತೆ, ಅಪ್ಪ ಎಲ್ಲರೂ ಕೂಡ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ತಾಂಬೂಲ ತೊಗೊಂಡೋಗಕ್ಕೆ ಅತ್ತೆ ಎಲ್ಲ ಬರ್ತಾರೆ. ಅದರಿಂದಾಗಿ ನಾನು ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೋಬೇಕಾಗಿತ್ತು. ಅದರಿಂದ ಬೇರೆ ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮನೆ ಪುಟ್ಟು ವರಲಕ್ಷ್ಮಿಯವರು ಈ ರೀತಿ ರೆಡಿಯಾಗಿದ್ದರು, ತುಂಬ ಮುದ್ದಾಗಿ ಕಾಣ್ತಾಯಿದ್ಲು. ಅವಳಿಗಂತೂ ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಡ್ರೆಸ್ಸು ಅವ್ರ ದೊಡ್ಡಮ್ಮನೇ ಸ್ಟಿಚ್ ಮಾಡಿಕೊಟ್ಟಿದ್ರು. ಈ ಡ್ರೆಸ್ನ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅವಳಿಗೆ. ನನಗಂತೂ ಕೈ ತುಂಬ ಬಳೆ ಹಾಕ್ಕೊಂಡು ಈ ಥರ ನನ್ನ ಮಗಳನ್ನ ರೆಡಿ ಮಾಡೋದಂದರೆ ನನಗೆ ತುಂಬ ಇಷ್ಟ. ಅವಳನ್ನ ಅದಕ್ಕೆ ಅಂತ ಪ್ಲ್ಯಾನ್ ಮುಂಚೆಗೆ ಮಾಡಿಬಿಟ್ಟಿರ್ತೀನಿ, ನನಗಿಂತ ಮುಂಚೆ ಅವಳಿಗೆ ಏನು ಹೊಲಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀನಿ. ಮುದ್ದು ಮುದ್ದಾಗಿ ಕಾಣ್ತಾ ಇದ್ಲು. ಮತ್ತು ಪಕ್ಕದ ಮನೆಯಲ್ಲಿ ಇರೋ ವಿನು ಕೂಡ ಅಷ್ಟೇ, ಅರ್ಶಿನ ಕುಂಕುಮ ಕಳಿಸ್ಕೊಡಿ ವಿನು ರಂಜನ್ ಮಗಳನ್ನ ಅಂತ ಕೇಳಿದರು. ಹೋಗಿದ್ಲು ಬೆಳಗ್ಗೆನೇ ಅರ್ಶಿನ ಕುಂಕುಮ ತೊಗೊಂಬರೋದಕ್ಕೆ ಅಂತೇಳಿ. ತಾಂಬೂಲ ಹಿಡ್ಕೊಂಡು ಈ ರೀತಿ ಅವ್ರ ಮನೆ ಲಕ್ಷ್ಮಿನ ನೋಡ್ತಾ ಕೂತಿದ್ಲು. ಅವ್ರ ಮನೇಲೂ ಅಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇವರು ಹೋಗಿ ಮೇಡಮ್ ಅವ್ರು ಅರ್ಶಿನ ಕುಂಕುಮ ತೊಗೊಂಡು ತಾಂಬೂಲ ತೊಗೊಂಡು ಬಂದರು, ದೊಡ್ಡ ಯಜಮಾನ್ಗಿತ್ತಿ ಹಂಗೆ. ಸಂಜೆ ಪೂಜೆ ತುಂಬ ಚೆನ್ನಾಗಾಯಿತು ಕೂಡ. ಎಲ್ಲರೂ ಬಂದಿದ್ದರು, ಶೋರೂಮ್ ಹುಡುಗರು, ಅತ್ತೆ ಮಾವ ಎಲ್ಲ ಬಂದು ಹೋದರು. ಮತ್ತು ನನ್ನ ಫ್ರೆಂಡ್ಸ್ ಮತ್ತು ನನ್ನ ಫ್ರೆಂಡ್ಸು ಮತ್ತು ಅಕ್ಕಪಕ್ಕದವ್ರೆಲ್ಲರೂ ಕೂಡ ಅರ್ಶಿನ ಕುಂಕುಮಕ್ಕೆ ಬಂದಿದ್ದರು. ಬಟ್ ಆಗ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು, ನನಗೆ ಆ ವೀಡಿಯೋ ಮಾಡ್ಕೋಬೇಕು ಅಂತ ಅನ್ನಿಸ್ಲೇ ಇಲ್ಲ, ಆವಾಗ ಗೊತ್ತೇ ಆಗಲಿಲ್ಲ. ನನ್ನ ಮಗಳಿಗೂ ಕೂಡ ನಾನು ಸಂಜೆ ತಾಂಬೂಲ ಕೊಟ್ಟು, ಅವಳಿಗೇನೆ ಫಸ್ಟ್ ತಾಂಬೂಲ ಎಲ್ಲ ಕೊಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟೆ. ಆಶೀರ್ವಾದ ಮಾಡು ಅಂತ ಅಕ್ಕಿ ಕೊಟ್ಟು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ಲು. ನನ್ನ ಮಗಳೇ ನನಗೆ ಲಕ್ಷ್ಮಿ ಇದ್ದಾಗೆ, ಅವಳೇ ನನಗೊಂಥರ ಸ್ಪೆಷಲ್ ಇದ್ದಾಗೆ, ಅವಳನ್ನ ವರಲಕ್ಷ್ಮಿ ಅಂತಲೇ ಕರೆಯೋದು. ಸಂಜೆ ಪಿಕ್ ಮಾತ್ರ ತೊಗೊಂಡಿದ್ದಷ್ಟೇ ನನ್ನ ಫ್ರೆಂಡ್ಸ್ ಬಂದಾಗ, ಯಾವುದೇ ರೀತಿ ವೀಡಿಯೋಸ್ ಮಾಡಿಲ್ಲ ನಾನು. ವೀಡಿಯೋಸ್ ಮಾಡೋಕ್ಕೆ ನಂಗೆ ಟೈಮೇ ಸಿಕ್ಕಿಲ್ಲ. ಅಡುಗೆ ಕೆಲಸ ತುಂಬ, ಅಡುಗೆ ಹಬ್ಬದ ಅಡುಗೆ ಅಂತ ಅಂದರೆ ಗೊತ್ತಲ್ಲ, ತುಂಬ ಕೆಲಸ ಇರುತ್ತೆ. ಹಬ್ಬದ ಅಡುಗೆ ಮಾಡಿದ್ದು ಅದನ್ನೆಲ್ಲ ಮಾಡಿಕೊಂಡು ಕ್ಲೀನಿಂಗ್ ಮಾಡಿಕೊಂಡು ಮತ್ತು ನಾನು ಸಂಜೆ ರೆಡಿ ಆಗೋದು ಇದೆಲ್ಲ ಇತ್ತು. ಅದರಿಂದಾಗಿ ನಾನು ಯಾವುದೇ ರೀತಿ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮನೆ ಲಕ್ಷ್ಮಿ ಈ ರೀತಿ ಬಂದಿತ್ತು. ಬಂದವರೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಲಂಕಾರ ಅಂತ ಅಂದರು. ನೀವು ಹೇಗಿದೆ ಅಂತೇಳಿ ಕಮೆಂಟ್ಸ್ ಮಾಡಿ. ನನಗಂತೂ ತುಂಬ ಖುಷಿಯಾಯಿತು, ಈ ವರ್ಷದ ಹಬ್ಬ ತುಂಬ ಚೆನ್ನಾಗಿ ಬಂತು. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತೆ ಪುನಃ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.